ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧ್ಯಕ್ಷರಾಗಿ ಉಮೇಶ್ ಚಂದ್ರ ಬ್ಯಾನರ್ಜಿ ಅವರು ಆಯ್ಕೆಯಾಗಿದ್ರು. ಇದು ಕಲ್ಕತ್ತಾದಲ್ಲಿ ನಡೀಬೇಕಾಗಿತ್ತು, ಆದ್ರೆ ಇಲ್ಲಿ ಪ್ಲೇಗ್ ರೋಗ ಹರಡಿದ್ದರಿಂದಾಗಿ 1885 ಮುಂಬೈನಲ್ಲಿ ಅಧಿವೇಶನವನ್ನ ಮಾಡ್ತಾರೋ. ಇದು ಬ್ರಿಟಿಷ್ ಆಡಳಿತಕ್ಕೆ ಒಂದು ರಕ್ಷಾ ಕವಚವಾಗಿ ಇರ್ಲಿ ಅನ್ನುವಂತ ಉದ್ದೇಶದಿಂದ ಮಾಜಿ ಅಧಿಕಾರಿ ಇಒ ಹ್ಯೂಮ್ ಅವರು ಸ್ಥಾಪನೆ ಮಾಡಿದ್ರು. ಆದ್ರೆ ಅದು ಮುಂದೆ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಒಂದು ಅಣಿಯ ಆಗ್ತೈತಿ. ಹೊಂದಿಸಿ ಬರೆಯ ನೋಡಿ. ಮೊದಲ ಅಧಿವೇಶನ
ಮುಂಬೈ.
1885.
85.
ಸ್ಥಾಪನೆ ವರ್ಷ ಕೂಡ ಅದೇ.
ಇಲ್ಲ.
ಅಧಿವೇಶನ ಮುಂಬೈ ಸರ್.
ಮೊದಲ ಅಧಿವೇಶನ ಮುಂಬೈ, ಸ್ಥಾಪನೆ ವರ್ಷ 85, ಸ್ಥಾಪಕ
ಸ್ಥಾಪನೆ. ಸ್ಥಾಪಕ AO.
ಮೊದಲ ಅಧ್ಯಕ್ಷ WC.
WC.
Congress ಯಾವ ಅಧಿವೇಶನದಲ್ಲಿ ವಿಭಜನೆ ಆಯಿತು? ಮಂದಗಾಮಿ ಮತ್ತು ತೀವ್ರಗಾಮಿ ಅಧಿವೇಶನ.
ಸೂರತ್ ಕಾಂಗ್ರೆಸ್ ಅಧಿವೇಶನ.
ಸೂರತ್ ಕಾಂಗ್ರೆಸ್ ಅಧಿವೇಶನ 1907. ಖಿಲಾಫತ್ ಚಳವಳಿಯ ಪ್ರಮುಖ ನಾಯಕರು ಮೊಹಮ್ಮದ್ ಅಲಿ ಮತ್ತು
ಶೌಕತ್ ಅಲಿ.
ಶೌಕತ್ ಅಲಿ.
ಶೌಕತ್ ಅಲಿ. ಇನ್ನ ಕ್ರಾಂತಿಕಾರಿಗಳು ನೋಡ್ರಿ, ವಿಶೇಷವಾಗಿ ಕ್ರಾಂತಿಕಾರಿಗಳದ್ದು ಸಹಿತ ಒಂದು ಹೋರಾಟ ಇತ್ತು. ಅದಲ್ಲಿ ಭಗತ್ ಸಿಂಗ್ ಆಗಿರ್ಬೋದು, ರಾಜ್ಗುರು ಆಗಿರ್ಬೋದು, ಚಂದ್ರಶೇಖರ್ ಆಜಾದ್ ಆಗಿರ್ಬೋದು, VD Savarkar ಆಗಿರ್ಬೋದು.